Trivikram ಅವರ ಅಮ್ಮ ಹೇಳಿದ ಮಾತನ್ನ ಎಲ್ಲೋ ಭವ್ಯಗೌಡ ಅವರು ತುಂಬಾ ಸೀರಿಯಸ್ ಆಗಿ ತಗೊಂಡ್ರು ಅಂತ ನನ್ಗನ್ನಿಸ್ತಿತ್ತು. ಅಂಡ್ ನಿನ್ನೆ ಟಾಸ್ಕ್ ಅಲ್ಲಿ ಕೂಡ ಅದು ಎದ್ದು ಕಾಣ್ತಿತ್ತು. ತ್ರಿವಿಕ್ರಮ್ ಅವರ ಅಮ್ಮ ಭವ್ಯಗೌಡಗೆ ಏನ್ ಹೇಳಿದ್ರು ಅಂತ ತಿಳ್ಕೊಬೇಕು ಅಂದ್ರೆ ಕೊನೆವರೆಗೂ ಈ ವಿಡಿಯೋವನ್ನ ನೋಡಿ. ಎಸ್, ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಇತ್ತು ಫ್ಯಾಮಿಲಿ ರೌಂಡ್. ಅಂಡ್ ಫ್ಯಾಮಿಲಿ ರೌಂಡ್ ಅಲ್ಲಿ ತ್ರಿವಿಕ್ರಮ್ ಅವರ ಅಮ್ಮ, ಭವ್ಯಗೌಡ ಅವರ ಫ್ಯಾಮಿಲಿ ಅಂಡ್ ಈವನ್ ರಜತ್ ಅವರ ಹೆಂಡತಿ ಮಕ್ಕಳು ಎಲ್ಲರೂ ಮನೆಯೊಳಗೆ ಬಂದಿದ್ರು. ಅಂಡ್ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಅವರನ್ನೆಲ್ಲ ರಾತ್ರಿ ಪೂರ್ತಿ ಅವರ ಮನೆಯಲ್ಲೇ ಉಳ್ಕೊಳ್ಳೋಂಥ ಅವಕಾಶವನ್ನು ಕೂಡ ಬಿಗ್ ಬಾಸ್ ಅವರು ಮಾಡಿಕೊಟ್ಟಿದ್ರು. ಇದ್ರ ಜೊತೆಗೆ ನಿನ್ನೆ ಕ್ಯಾಪ್ಟನ್ಸಿ ಓಟದಲ್ಲಿ ಯಾರೆಲ್ಲ ಇರಬೇಕು ಅನ್ನೋ ಸೆಲೆಕ್ಷನ್ ಪ್ರೋಸೆಸ್ಸಿನ ಒಂದು ಟಾಸ್ಕ್ ಕೂಡ. ರಜತ್ ಹಾಗೂ ತ್ರಿವಿಕ್ರಮ್ ಈ ಮೂವರ ಮಧ್ಯ ಕ್ಯಾಪ್ಟನ್ಸಿ ಓಟದಲ್ಲಿ ಯಾರು ಉಳ್ಕೋಬೇಕು ಅನ್ನೋದಕ್ಕಾಗಿ ಟಾಸ್ಕ್ ಇತ್ತು. ಅಂಡ್ ನಮ್ಗೆಲ್ಲ ಚೆನ್ನಾಗಿ ಗೊತ್ತು, ಟಾಸ್ಕ್ ಅಂತ ಬಂದಾಗ ಭವ್ಯ ಯಾವಾಗ್ಲೂ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ. ಆದ್ರೂ ನಿನ್ನೆ ಟಾಸ್ಕ್ ಮುಗ್ದಾಗ ಭವ್ಯ ಅವರು ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ಲಿಲ್ಲ. ಅವರು ಕೊನೆಯದಾಗಿ ಬಾಲನ್ನ ಹಾಕ್ಲೂ ಇಲ್ಲ. She was out of the game. ಯಾಕೆ ಈ ತರ ಮಾಡಿದ್ರು? ಎಲ್ಲೋ ಒಂದ್ ಕಡೆ ತ್ರಿವಿಕ್ರಮ್ ಅವ್ರ ಅಮ್ಮ ಹೇಳಿದ ಮಾತನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ರ ಭವ್ಯಗೌಡ ಅಂತ ನನ್ಗಂತೂ ಅನ್ನಿಸ್ತಾನೆ ಇತ್ತು. ಯಾಕೆ ಅಂದ್ರೆ ಮನೆಯೊಳಗೆ ಬಂದಾಗ ತ್ರಿವಿಕ್ರಮ್ ಅವ್ರ ಅಮ್ಮ ಹೇಳ್ತಾರೆ ಭವ್ಯ ಹತ್ರ, ಈಗ ಆಲ್ರೆಡಿ ನೀನ್ ಕ್ಯಾಪ್ಟನ್ ಆಗಿದ್ದೆ ಅಲ್ವಾ, ಮತ್ತೆ ಯಾಕೆ ಕ್ಯಾಪ್ಟನ್ ಆಗೋದಕ್ಕೆ ಆಸೆ ಪಟ್ಟೆ, ಉಣ್ಣಿದ್ದನ್ನೇ ಉಣ್ಣಕ್ಕೆ ಹೋಗ್ಬಾರ್ದು ಅನ್ನೋ ಒಂದು ಗಾದೆಯ ಮೂಲಕ ಅವ್ರಿಗೆ ಹೇಳ್ತಾರೆ. ಅಂಡ್ ಭವ್ಯಗೌಡನು ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ, ಆನ್ಸರ್ ಮಾಡ್ತಾರೆ. ಬಟ್ ಸ್ಟಿಲ್ ತ್ರಿವಿಕ್ರಮ್ ಅವ್ರ ಅಮ್ಮ ಮಿಕ್ಕದವರು ಕ್ಯಾಪ್ಟನ್ ಆಗಕ್ಕೆ ನೀನ್ ಚಾನ್ಸ್ ಕೊಡ್ಬೇಕಿತ್ತು, ಎನಿಹೌ ನೀನ್ ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದೆ ಅಲ್ವಾ ಅಂತ ಹೇಳ್ತಾರೆ. ಈ ಮಾತನ್ನ ತುಂಬಾ ಸೀರಿಯಸ್ ಆಗಿ ಭವ್ಯಗೌಡ ತಗೊಂಡ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಗೇಮ್ನ ಶುರು ತುಂಬಾನೇ ಚೆನ್ನಾಗಿ ಮಾಡ್ತಾರೆ ಭವ್ಯ ಅವರು. ಮೇ ಬಿ ಶುರು ಮಾಡಿದಾಗ ಅವರು ತ್ರಿವಿಕ್ರಮ್ ಕ್ಯಾಪ್ಟನ್ಸಿ ಓಟದಲ್ಲಿ ಇರಬೇಕು ಅಂತ ಆಸೆ ಪಟ್ರು ಅಂತ ಅನ್ಸುತ್ತೆ. ಆದ್ರೆ ಯಾವಾಗ ರಜತ್ ಅವರು ಬಾಲ್ ಹಾಕಿ ಅವರು first person to qualify to captaincy task, ಇನ್ನ ಇವರು ತ್ರಿವಿಕ್ರಮ್ ಅಂಡ್ ಭವ್ಯ ಮಧ್ಯೆ ಅಂತ ಬಂದಾಗ ಭವ್ಯ ಅವರು ಬಾಲ್ ಹಾಕಕ್ಕೆ ಟ್ರೈಯೇ ಮಾಡಲಿಲ್ಲ. ಎಲ್ಲೋ ಒಂದ್ ಕಡೆ ಗಿವ್ ಅಪ್ ಮಾಡ್ಬಿಟ್ರು. ತ್ರಿವಿಕ್ರಮ್ ಅವರೇ ಕ್ಯಾಪ್ಟನ್ಸಿ ಓಟದಲ್ಲಿ ಹೋಗ್ಲಿ, ನಾನ್ ಬೇಡ, ಅವರಮ್ಮ ಬಂದಿದ್ದಾರೆ, ಅವ್ರ ಅಮ್ಮನ ಮುಂದೆ ತ್ರಿವಿಕ್ರಮ್ ಚೆನ್ನಾಗಿ ಆಡ್ಲಿ ಅನ್ನೋ ಕಾರಣಕ್ಕೋ ಅಥವಾ ತ್ರಿವಿಕ್ರಮ್ ಅವ್ರ ಅಮ್ಮ ಹೇಳಿದ ಮಾತನ್ನ ತುಂಬಾ ಮನ್ಸಲ್ಲಿ ಇಟ್ಕೊಂಡು ಆಟವನ್ನ ಬಿಟ್ಕೊಟ್ರೋ ಗೊತ್ತಿಲ್ಲ. ಬಟ್ ಆಟ ಬಿಟ್ಕೊಟ್ಟಿದ್ದಂತೂ ಸತ್ಯ. ಯಾಕಂದ್ರೆ ಯಾವುದೇ ಟಾಸ್ಕ್ ಆದ್ರೂ ಅಷ್ಟೇ ಕಂಪ್ಲೀಟ್ ಎಫರ್ಟ್ಸ್ ಅನ್ನ ಹಾಕುವಂತ ಭವ್ಯ ಅವರು ನಿನ್ನೆ ಕೊನೆ ಕೊನೆಯಲ್ಲಿ ರಜತ್ ಬಾಲ್ ಹಾಕಿದ್ಮೇಲೆ ಅವ್ರು ಅವ್ರ ಆಟವನ್ನ ಆಡ್ತಾನೆ ಇರ್ಲಿಲ್ಲ. ಸುಮ್ಮನೆ ಜಸ್ಟ್ ತ್ರಿವಿಕ್ರಮ್ ಬಾಲ್ ಹಾಕ್ಲಿ, ಅಲ್ಲಿವರೆಗೂ ಹೇಗೋ ಸುಮ್ಮನೆ ಏನೋ ಮಾಡ್ತಿರ್ತೀನಿ ಅನ್ನೋ ತರ ಪ್ರೋಸೆಸ್ ಮಾಡ್ತಾ ಇದ್ರು. ಅದು ಕ್ಲಿಯರ್ ಆಗಿ ಎದ್ದು ಕಾಣ್ತಿತ್ತು. ಇದು ನನ್ನ ಅನಿಸಿಕೆ, ನಿಮ್ಗೂ ಕೂಡ ಹೀಗೆ ಅನ್ನಿಸ್ತಾ ನನ್ನ ಎಪಿಸೋಡ್ ನೋಡಿದ್ರ? ಅಂಡ್ ಭವ್ಯರ ಈ ವರ್ತನೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಎಲ್ಲವನ್ನೂ ಕಮೆಂಟ್ ಮಾಡಿ. ನಾನು ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ಗಳನ್ನ ಓದಕ್ಕೆ.